Hi everyone, welcome to my YouTube channel.
Hi everyone, welcome to my YouTube channel ಇಲ್ಲಿ ಜೀವನ ತೋರಿಸ್ತಾರೆ.
rachana ಗೆ ಸಹಾಯ ಮಾಡಿದ್ದು jeeva ಅಂತ ದೇವಿಗೆಲ್ಲ ಗೊತ್ತಾಗಿದೆ.
jeeva ಒಬ್ಬನೇ ಖುಷಿ ಪಟ್ಕೊಂಡು ನಗಾಡ್ತಾ ಇರ್ತಾನೆ. ಅಲ್ಲಿಗೆ ದೇವಿ ಬರ್ತಾಳೆ ಅಣ್ಣ ಅನ್ಕೊಂಡು. ಈಗ ಸಂಚಿಕೆ ಶುರುವಿನಲ್ಲಿ.
ಅಣ್ಣ, ನಿನ್ನ ಕೈ ರುಚಿ ಸ್ವಲ್ಪನೂ ಬದಲಾಗಿಲ್ಲ. ಅಡಿಗೆ ಮಾಡಿದ್ದು ನೀನೇ ಅಂತ ಮೊದಲನೇ ತುತ್ತಲ್ಲೇ ನನಗೆ ಗೊತ್ತಾಯಿತು. ಗುಡ್ ಜಾಬ್ ಅಣ್ಣ, ಅತ್ತಿಗೆನ ಬಿಟ್ಕೊಡ್ಲಿಲ್ಲ ನೀನು. ಅವ್ರಿಗೆ ಸಿಕ್ಕಿದ ಪನಿಷ್ಮೆಂಟ್ ನೋಡಿ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಆಗ ಸ್ಟೆಲ್ಲಾ ಹೇಳ್ತಾಳೆ, ಮೇಡಮ್ ಫೀಲ್ ಮಾಡ್ಕೋಬೇಡಿ, ನಿಮ್ಮ ಬದಲಿಗೆ ನಾವು rachana ಮೇಡಮ್ಗೆ ಹೆಲ್ಪ್ ಮಾಡಿದ್ವಿ. ಬಾಲ ಹೇಳ್ತಾನೆ, ಎಲ್ಲರೂ ಸೇರಿ ಭಾಮಿನಿ ಅತ್ತೆಗೆ ಗೊತ್ತಾಗದೇ ಇರೋ ಥರ ಪಾತ್ರೆ ತೊಳ್ಕೊಟ್ವಿ, ಬಟ್ಟೆ ಒಗೆದು ಕೊಟ್ವಿ, jeeva ಅಡುಗೆನೂ ಮಾಡಿಕೊಟ್ಟ. ಬಾಲ ಹೇಳಿದ್ದನ್ನು ಕೇಳಿದ ತಕ್ಷಣ ದೇವಿಗೆ ತುಂಬ ಕೋಪ ಬಂದು ಕೈಯಲ್ಲೇ ಅವಳನ್ನ ಸಿಟ್ಟೆಲ್ಲ ತೋರಿಸ್ತಾ ಇರ್ತಾಳೆ. ದೇವಿ ಹೇಳ್ತಾಳೆ, ಇದು ಇದು ಬೇಕಾಗಿರೋದು, ಸದ್ಯ ಅತ್ತಿಗೆಗೇನು ಶ್ರಮ ಆಗಲಿಲ್ವಲ್ಲ, ಅಷ್ಟು ಸಾಕು ಅಂತ ಹೇಳಿ ಒಂದು ನಿಮಿಷ ಬಂದೆ ಅಂತ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ತಾಳೆ. ಮತ್ತು ಇಲ್ಲಿ ದೇವಿ ಕನಕಾಂಬರಿ ಹಾಗೆ ಭಾಮಿನಿನ ತೋರಿಸ್ತಾರೆ. ಭಾಮಿನಿ ಹೇಳ್ತಾಳೆ ಎಲೆಅಡಿಕೆ ಹಾಕ್ಕೊಂತ, ಅಕ್ಕ rachana ದೊಡ್ಡ ಸಿನಿಮಾ ಆ್ಯಕ್ಟರ್ ಆಗಿದ್ರೂ ಅವಳಿಗೆ ಮನೆ ಕೆಲಸದಲ್ಲಿ ಅಡುಗೆ ಕೆಲಸದಲ್ಲಿ ಆ ಈನೇ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಅಡುಗೆನ ತುಂಬ ಚೆನ್ನಾಗಿ ಮಾಡಿದ್ಲು. ಆಗ ಕನಕಾಂಬರಿ ಹೇಳ್ತಾಳೆ, ಹ್ಞೂ ಎಲ್ಲರ ಮುಂದೆ ಅವಳನ್ನ ಹೊಗಳ್ಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ, ಊಟ ಚೆನ್ನಾಗೇ ಇತ್ತು ಅಂತ ಕನಕಾಂಬರಿ ಹೇಳಿದಾಗ ದೇವಿಗೆ ಕೋಪ ಬಂದು ವಾರ್ಗಣ್ಣಲ್ಲಿ ನೋಡ್ತಾ ಇರ್ಬೇಕಾದ್ರೆ ಕನಕಾಂಬರಿಗೆ ಶಾಕ್ ಆಗಿ ಅನುಮಾನ ಬಂದು ಭಾಮಿನಿ ಕೇಳ್ತಾಳೆ, ಭಾಮಿನಿ ಕೆಲಸ ಎಲ್ಲ ಅವಳೇ ಮಾಡಿದ್ಲು ತಾನೇ? ಆಗ ಭಾಮಿನಿ ಹೇಳ್ತಾಳೆ, ಇದೇನಕ್ಕ ಹೀಗೆ ಕೇಳ್ತಾ ಇದ್ದೀರಾ, ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ಮಚ್ಚೆ ಹತ್ರದ ಮೇಲೆ ಹೇಗೆ ಕಣ್ಣಿಟ್ಟಿದ್ನೋ ನಾನು ಅದೇ ಥರ ಆ rachana ಮೇಲೆ ಕಣ್ಣಿಟ್ಟಿದ್ದೀನಿ. ನೀವೇ ನೋಡಲಿಲ್ವ ಅವಳು ತಲೆ ಸುತ್ತ ಬಂದು ಬಿದ್ದಿದ್ದು, ಆ ಸಂಜೀವ ಅವಳನ್ನ ಹೊತ್ಕೊಂಡೋಗಿದ್ದು? ಆಗ ಕನಕಾಂಬರಿ ಹೇಳ್ತಾಳೆ, ನೋಡಿದೆ, ಆದರೂ ನನಗೆ ಯಾಕೋ ಸಮಾಧಾನ ಇಲ್ಲ. ಆಗ ದೇವಿ ಹೇಳ್ತಾಳೆ, ಹೋಗಲಿ ಬಿಡಮ್ಮ, ಈ ಮನೆಯಲ್ಲಿ ತಪ್ಪು ಮಾಡಿದರೆ ಕಠಿಣವಾದ ಶಿಕ್ಷೆ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತಾಗಿದೆ ಅಲ್ವಾ, ಸಾಕು ಬಿಡು ಅಂತ ಹೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ಅಕ್ಕ ನನಗೆ ಯಾಕೋ ನಿದ್ದೆ ಬರೋ ಥರ ಇದೆ, ನಾನು ಆಮೇಲೆ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಭಾಮಿನಿ ಹೋಗ್ತಾಳೆ. ಭಾಮಿನಿ ಅಲ್ಲಿಂದ ಹೋಗ್ತಿದ್ದ ಹಾಗೆ ದೇವಿ ಅವರ ಅಮ್ಮನ ಹತ್ರ ಬಂದು ಕೂತ್ಕೊಂಡು ಹೇಳ್ತಾಳೆ, ಅಮ್ಮ ಆ rachana ಯಾವ ಶಿಕ್ಷೆನೂ ಅನುಭವಿಸಿಲ್ಲ, ನೀವು ಚಿಕ್ಕಮ್ಮ ಲೊಚ್ಚುಗುಟ್ಕೊಂಡು ತಿಂದ್ರಲ್ಲ, ಆ ಅಡುಗೆನ ಮಾಡಿದ್ದು ಆ ಸಂಜೀವ, ಮನೆ ಮುಂದೆ ಗುಡಿಸಿ ರಂಗೋಲಿ ಹಾಕಿದ್ದು ಆ ಡುಮ್ಮಿ ಸ್ಟೆಲಾ, ಪಾತ್ರೆ ತೊಳೆದಿದ್ದು ಬಟ್ಟೆ ಒಗೆದಿದ್ದು ಇವೆಲ್ಲ ಯಾರು ಮಾಡಿದ್ರು ಗೊತ್ತಾ? ಬಾಲ, ಸ್ಟೆಲ್ಲಾ, ರಕ್ಷಿತ್, ಕೃಷ್ಣ, jeeva. rachana ಆರಾಮಾಗಿ ಒಂದು ಕಡೆ ಕೂತಿದ್ಲು. ದೇವಿ ಏನು ಹೇಳ್ತಾ ಇದೀಯ ನೀನು, ಮತ್ತೆ ಭಾಮಿನಿ? ಆಗ ದೇವಿ ಕೋಪದಲ್ಲಿ ಹೇಳ್ತಾಳೆ, ಆ ಅಮ್ಮ ಕತ್ತೆ ಕಾಯಕ್ಕೆ ಎಲ್ಲಿ ಹೋಗಿದ್ಲೋ ಯಾವನಿಗೆ ಗೊತ್ತು. ಅಲ್ಲ ನೀನೇ ಯೋಚನೆ ಮಾಡು, ಇಷ್ಟೆಲ್ಲ ಕೆಲಸ ಒಬ್ಬರೇ ಮಾಡಿದರೆ ಅವ್ರ ಕೈಲಿ ಒಂದು ಕಡೆಯಲ್ಲಿ ನಿಲ್ಲಕ್ಕಾಗುತ್ತಾ? ಆಗ ಕನಕಾಂಬರಿ ಹೇಳ್ತಾಳೆ, ಕರೆಕ್ಟ್, ಹೌದು, ಇದೆಲ್ಲ ನಿನಗೆ ಹೇಗೆ ಗೊತ್ತು? ದೇವಿ ಹೇಳ್ತಾಳೆ, ನಾನು ಒಳ್ಳೆಯವಳು ಅಂತ ಅಂದ್ಕೊಂಡು ಆ ಗ್ಯಾಂಗ್ ಬಂದು ನನ್ನ ಹತ್ರ ವರದಿ ಒಪ್ಸಿದ್ರು. ಅಮ್ಮ ನಿನ್ನ ಹತ್ರ ಒಂದು ಕೆಲಸ ಒಪ್ಸಿದ್ರೆ ನಿನ್ನ ಕೈಲಾಗುತ್ತಾ ಮಾಡು, ಇಲ್ಲಾಂದರೆ ತೆಪ್ಪಗಿರು, ಅದನ್ನು ಬಿಟ್ಟು ಈ ಭಾಮಿನಿ ಚಿಕ್ಕಮ್ಮನ ಥರ ವೇಸ್ಟ್ ಫೆಲೋ ಹತ್ರ ಒಪ್ಪಿಸ್ಬೇಡ. ಆಗ ಕನಕಾಂಬರಿ ಹೇಳ್ತಾಳೆ, ಸಾರಿ ದೇವಿ, ಆ ಭಾಮಿನಿನ ನಂಬಿ ನಾನು ಕೆಟ್ಟೆ, ಮುಂದೆ ಏನಾದರೂ rachana ತಪ್ಪಿಗೆ ಸಿಗಾಕೊಂಡ್ಲಿ ಇದಕ್ಕಿನ್ನ ಕಠಿಣವಾದ ಶಿಕ್ಷೆ ಕೊಟ್ಟು ಖುದ್ದು ನಾನೇ ನಿಂತು ಮಾಡಿಸ್ತೀನಿ ಅಂತ ಹೇಳಿದಾಗ ದೇವಿ ಹೇಳ್ತಾಳೆ, ಇರೋ ಅವಕಾಶನೇ ನಿಮ್ಮ ಕೈಲಿ ಸರಿಯಾಗಿ ಬಳಸ್ಕೊಳಕ್ಕಾಗಲಿಲ್ಲ, ಇನ್ನೊಂದು ತಪ್ಪಿಗೋಸ್ಕರ ಕಾಯ್ತಾ ಇದ್ದೀರಾ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಆಗ ಕನಕಾಂಬರಿ, ಇವಳಿಂದ ಮಾಡಿದ ತಪ್ಪಿಗೆ ನಾನು ನನ್ನ ಮಗಳ ಹತ್ರ ಬೈಸ್ಕೊಳ್ಳೋ ಹಾಗಾಯಿತು ನೋಡು ಅಂತ ಮಾತಾಡ್ಕೋತಾಳೆ. ಇಲ್ಲಿ ರಚನಾನ ತೋರಿಸ್ತಾರೆ. rachana ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಹಿಂದೆಯಿಂದ jeeva ಬರ್ತಾನೆ. jeeva ಹೇಳ್ತಾನೆ, ಹಲೋ ಮೇಡಮ್, ನಿಮಗೆ ಸ್ವಲ್ಪನೂ ತ್ರಾಸ ಆಗದೆ ಇರೋ ಥರ ಶಿಕ್ಷೆನ ಮುಗಿಸ್ಕೊಟ್ಟಿದ್ದೀವಲ್ಲ, ಆದರೂ ಮೇಡಮ್ಗೆ ನನ್ನ ಮೇಲೆ ಯಾಕೆ ಕೋಪ? ಆಗ rachana ಹೇಳ್ತಾಳೆ, ಫಸ್ಟ್ ಆಫ್ ಆಲ್ ನಾನು ಶಿಕ್ಷೆನ ಅನುಭವಿಸೋ ಥರ ಆಗಿರೋದೇ ನಿಮ್ಮಿಂದ, ಅಂಥದ್ರಲ್ಲಿ ನೀವೇನೋ ನನಗೆ ದೊಡ್ಡ ಫೇವರ್ ಮಾಡಿ ಕಾಪಾಡಿರೋ ಥರ ಬಿಲ್ಟಪ್ ಬೇರೆ. ಅದಕ್ಕೆ jeeva ಹೇಳ್ತಾನೆ, ದೊಡ್ಡ ಮನೆಗಳಲ್ಲಿ ಈ ಥರ ಚಿಕ್ಕ ಚಿಕ್ಕ ವಿಷಯಗಳು ಆಗ್ತಾ ಇರುತ್ತೆ, ಚೂರು ಅಡ್ಜಸ್ಟ್ ಮಾಡ್ಕೋಬೇಕು. ಆಗ rachana ಹೇಳ್ತಾಳೆ, ನಾನ್ಯಾಕೆ ಅಡ್ಜಸ್ಟ್ ಆಗಬೇಕು? ಆಗ jeeva ಹೇಳ್ತಾನೆ, ಯಾಕೆಂದರೆ ಈ ಕೈ ನನ್ನ ಕೈಯಲ್ಲಿ ಇರೋದಕ್ಕೆ ಕಣ್ರಿ ನಾನು ಧೈರ್ಯವಾಗಿರೋದು, ಬದುಕಿನ ಬಗ್ಗೆ ನನಗೆ ಆಸೆ ಹುಟ್ಟಿರೋದು. rachana, ಯೋಚನೆ ಮಾಡೋಕ್ಕೆ ಹೋಗಬೇಡಿ, ನಿಧಾನವಾಗಿ ಈ ಮನೆ ಸಮಸ್ಯೆಗಳೆಲ್ಲ ನನಗೆ ಅರ್ಥ ಆಗ್ತಾ ಇದೆ, ಒಂದೊಂದಾಗಿ ಸರಿ ಮಾಡ್ತಾ ಹೋಗೋಣ. ಮೊದಲು ಅಮ್ಮನ್ನ ಕತ್ಲೆ ಕೋಣೆಯಿಂದ ಆಚೆ ತರಬೇಕು. ಆಗ rachana ಹೇಳ್ತಾಳೆ, ಆದಷ್ಟು ಬೇಗ ಬರ್ತಾರೆ, ಇವತ್ತು ರೂಮ್ ಕ್ಲೀನ್ ಮಾಡೋದಕ್ಕೆ ಹೋದಾಗ ಯಾರಿಗೂ ಗೊತ್ತಾಗದ ಹಾಗೆ ಚೀಟಿ ವಿಷಯ ಯಾರ ಹತ್ರನೂ ಹೇಳಲ್ಲ ಅಂತ ಅತ್ತೆಗೆ ಹೇಳಿದೆ. ಛಕ್ಕಂತ ಅವ್ರ ಮುಖದಲ್ಲಿ ಧೈರ್ಯ, ಒಂದು ಕಾನ್ಫಿಡೆನ್ಸ್ ಕಾಣ್ತು. ಅದಕ್ಕೆ jeeva ಹೇಳ್ತಾನೆ, ಹೌದಾ, ಒಳ್ಳೆ ಡೆವಲಪ್ಮೆಂಟ್ ಕಣ್ರಿ ಇದು, ಅಮ್ಮ ಭಯ ಪಡೋ ನಗು ಯಾರ್ದು ಅಂತ ಮೊದಲು ಕಂಡುಹಿಡಿಬೇಕು. rachana ಹೇಳ್ತಾಳೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಕಂಡುಹಿಡಿಯೋಣ, ಹಾಗೆ ನಿಮ್ಮಿಂದ ಇನ್ನೊಂದು ಕೆಲಸ ಆಗಬೇಕು. rachana ಏನು ಅಂತ ಕೇಳಿದಾಗ jeeva ಹೇಳ್ತಾನೆ, ನಮ್ಮ ಸ್ಟಾಫಿಗೆ ಎರಡು ತಿಂಗಳಿಂದ ಪೇಮೆಂಟ್ ಪೆಂಡಿಂಗ್ ಇದೆಯಲ್ಲ, ಒಂದು ವೇಳೆ ರಾಣ ಅದನ್ನು ಕ್ಲಿಯರ್ ಮಾಡಲಿಲ್ಲ ಅಂದರೆ ಗಾರ್ಡಿಯನ್ ರೈಟ್ಸ್ನ ನೀವು ಯೂಸ್ ಮಾಡಿ ಅವರಿಗೆ ಸಂಬಳ ಕೊಟ್ಬಿಡಿ. ರಚನನಿಗೆ jeeva ಹೇಳಿದ ಮಾತನ್ನು ಕೇಳಿ ಶಾಕ್ ಆಗಿ, jeeva ನೀವು ಹೇಳ್ತಾ ಇದ್ದೀರಾ ಈ ಮಾತನ್ನು? ಅದಕ್ಕೆ jeeva ಹೇಳ್ತಾನೆ, ರಾಣ ವಿಷಯದಲ್ಲಿ ನಾನು ಇನ್ವಾಲ್ವ್ ಆಗಬಾರ್ದು ಅಂತ ನಾನು ಇವಾಗಲೂ ಹಾಗೇ ಇದ್ದೀನಿ, ಆದರೆ ಅದರಿಂದ ಕಾರ್ಮಿಕರಿಗೆ ಸಂಬಳ ಸಿಗಲ್ವಲ್ಲ, ಅಪ್ಪನಿಗೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದಾದರೆ ನಾನು ಫೀಲ್ಡಿಗೆ ಇಳಿತೀನಿ. ರಚನನಿಗೆ ಜೀವನ್ ಮಾತು ಕೇಳಿಬಿಟ್ಟು ತುಂಬ ಖುಷಿಯಾಗಿ ಹೇಳ್ತಾಳೆ, ಇವತ್ತೇನೋ ಒಳ್ಳೆ ದಿನ ಇದ್ದ ಹಾಗಿದೆ, ಅತ್ತೇನೋ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದರು, ನಿಮ್ಮಲ್ಲೂ ಏನೋ ಒಂದು ಪಾಸಿಟಿವಿಟಿ ಕಾಣಿಸ್ತಾ ಇದೆ ಅಂತ ಹೇಳಿ rachana ಜೀವನ ಹಗ್ ಮಾಡ್ಕೋತಾಳೆ. ಅದೇ ಖುಷಿಗೆ ಏನೂ ಇಲ್ವಾ ಅಂತ jeeva ಕೇಳಿದಾಗ ಏನು ಅಂತ ಹೇಳಿ ಮತ್ತೆ ಕೆನ್ನೆ ತೋರಿಸ್ತಾನೆ. ಇಲ್ಲಿ ಕೃಷ್ಣ ಹಾಗೆ ರಕ್ಷಿತ್ ಒಬ್ರಿಗೊಬ್ರು ಬಾಲ್ ತಗೊಂಡು ಎಸ್ಕೊಳ್ತಾ ಆಟ ಆಡ್ತಾ ಇರ್ತಾರೆ. ಅದೇ ಟೈಮ್ಗೆ ಕಪಿಲು ಹಾಗೆ ರಾಣ ಬರ್ತಾರೆ. ರಾಣ ಫೋನಲ್ಲಿ ಮಾತಾಡ್ತಾ ಇರಬೇಕಾದ್ರೆ ರಕ್ಷಿತ್ ಬಾಲ್ ಎಸ್ದು ಬಿಡ್ತಾನೆ. ಅದು ಫೋನ್ ಕೆಳಗಡೆ ಬಿದ್ದು ಒಡೆದೋಗ್ಬಿಡುತ್ತೆ. ರಾಣನಿಗೆ ತುಂಬ ಕೋಪ ಬರುತ್ತೆ. ಅದನ್ನು ಕಂಡ ಕಪಿಲ್ಗೆ ಸಿಟ್ಟು ಬಂದು ಅವಳನ್ನ ಎಳ್ಕೊಂಡು ಒಳಗಡೆ ಹೋಗ್ತಾನೆ, ಇವಳಿಗೆ ಶಿಕ್ಷೆ ಕೊಡಬೇಕು ಅಂತ. ಕನಕಾಂಬರಿ ಕೇಳ್ತಾಳೆ, ಏ ಕಪಿಲ್, ಮಗುನ ಯಾಕೋ ಹೀಗೆ ಎಳ್ಕೊಂಬರ್ತಾ ಇದೀಯಾ ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ಮಗುನ ಇವಳು ಮರಿ ದೆವ್ವ, ಆಗ ಭಾಮಿನಿ ಹೇಳ್ತಾಳೆ, ಬಿಡೋ ಅವಳನ್ನ, ನೀನು ಕೋಪ ಮಾಡ್ಕೊಳ್ಳೋ ಅಂಥ ಕೆಲಸ ಅವಳೇನೋ ಮಾಡಿದ್ಲು. ಕಪಿಲ್ ಹೇಳ್ತಾನೆ, ಅಣ್ಣನ ಮೊಬೈಲ್ ಲಕ್ಷಾಂತರ ರೂಪಾಯಿ ಮೊಬೈಲ್ನ ಕೆಳಗೆ ಬೀಳಿಸಿ ಹೊಡೆದಾಕಿದಾಳೆ ಇವಳು. ರಾಣ ಹೇಳ್ತಾನೆ, ಒಂದು ಇಂಪಾರ್ಟೆಂಟ್ ಕನ್ಸೈನ್ಮೆಂಟ್ ಪಾರ್ಟಿ ಹತ್ರ ಮಾತಾಡಬೇಕಾದ್ರೆ ಫೋನ್ನ ಬೀಳಿಸ್ಬಿಟ್ಲು ಚಿಕ್ಕಮ್ಮ, ನೋಡಿ ಫೋನು ಡ್ಯಾಮೇಜ್ ಆಗೋಯ್ತು, ವರ್ಕೇ ಆಗ್ತಾ ಇಲ್ಲ. ಆಗ ಕಪಿಲ್ ಹೇಳ್ತಾನೆ, ಕೋಟ್ಯಾಂತರ ರೂಪಾಯಿ ಲಾಸ್ ಆಗಿದೆ ಅದರಿಂದ. ರಕ್ಷಿತ್ ಹೇಳ್ತಾನೆ, ಬಿಡಿ ಅವಳನ್ನ ಬಿಡಿ, ತಪ್ಪು ಮಾಡಿರೋದು ನಾನು ಅವಳಲ್ಲ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ರಕ್ಷಿತ್ ನೀನು ಸುಮ್ಮನೆ ಇರು, ನಾನೇ ತಪ್ಪು ಮಾಡಿರೋದು, ಶಿಕ್ಷೆ ಕೊಡೋದಿದ್ರೆ ನನಗೆ ಕೊಡಿ ಅಂತ ಕೃಷ್ಣ ಕೇಳ್ತಾಳೆ. ರಾಣ ಹೇಳ್ತಾನೆ, ಇವಳ ಅಪ್ಪ ಅಮ್ಮ ಒಂಥರ ಟಾರ್ಚರ್ ಕೊಟ್ಟರೆ ಇವಳು ಒಂಥರ ಟಾರ್ಚರ್ ಕೊಡ್ತಾ ಇದ್ದಾಳೆ ನನಗೆ. ಕನಕಾಂಬರಿ ಹೇಳ್ತಾಳೆ, ವ್ಯವಹಾರ ಆಮೇಲೆ, ತಪ್ಪು ಮಾಡಿರೋ ಇವಳಿಗೆ ಮೊದಲು ಶಿಕ್ಷೆ ಆಗಬೇಕು. ಭಾಮಿನಿ ಹೇಳ್ತಾಳೆ, ಮಗು ಕಣೋ ಅವಳು, ಈ ಶಿಕ್ಷೆ ಎಲ್ಲ ಯಾಕೆ, ಪಾಪ ಅವಳಿಗೇನೋ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಗದರಿಸ್ಬಿಟ್ಟು ಕಳಿಸಿ ಇಲ್ಲಿಂದ ಅಂತ ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಭಾಮಿನಿ ಗೊತ್ತಿಲ್ಲ ಅಂದರೆ ಗೊತ್ತು ಮಾಡಿಸ್ಬೇಕು, ಈಗಲಿಂದನೇ ಲೂಸ್ ಬಿಟ್ಬಿಟ್ರೆ ಇವ್ರನ್ನ ನಾಳೆ ದಿನ ತಲೆ ಮೇಲೆ ಕುತ್ಕೊಂಡು ಡಾನ್ಸ್ ಮಾಡ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಗಾದೆ ಕೇಳಿಲ್ವಾ ನೀನು? ಮಾಡಿರೋ ತಪ್ಪಿಗೆ ನೂರು ಬಸ್ಕಿ ಹೊಡಿಬೇಕು ನೀನು ಅಂತ ಕನಕಾಂಬರಿ ಕೃಷ್ಣನಿಗೆ ಎದುರಿಸ್ತಾಳೆ. ಆಗ ರಕ್ಷಿತ್ಗೆ ಶಾಕ್ ಆಗ್ಬಿಟ್ಟು ನೂರು ಬಸ್ಕಿನ ಅಂತ ಕೇಳಿದಾಗ ಕಪಿಲ್ ಹೇಳ್ತಾನೆ, ಹ್ಞೂ ನೂರು ಬಸ್ಕಿನೇ, ಆ ಹ್ಞೂ ಅಂತ ಹೇಳಿದರೆ ಇನ್ನೂ ಐವತ್ತು ಎಕ್ಸ್ಟ್ರಾ ಕೊಟ್ಬಿಡ್ತೀನಿ, ಹೇ ನೀನು ಶುರು ಮಾಡು ಅಂತ ಹೇಳಿ ಅವಳನ್ನ ಕಳಿಸ್ಬಿಟ್ಟು ಹೊಡಿ ಬಸ್ಕಿನ ಅಂತ ಗದರ್ತಾನೆ. ಅದೇ ಟೈಮ್ಗೆ ಈಶ್ವರ್ ಬರ್ತಾರೆ. ಕೃಷ್ಣ ನೀನ್ಯಾಕೆ ಬಸ್ಕಿ ಹೊಡಿತಾ ಇದೀಯಾ ಅಂತ ಈಶ್ವರ್ ಕೇಳಿದಾಗ ರಾಣ ಹೇಳ್ತಾನೆ, ಇವಳಿಂದ ತಪ್ಪಾಗಿದೆ ಚಿಕ್ಕಪ್ಪ, ಅದಕ್ಕೆ ಪನಿಷ್ಮೆಂಟ್ ಕೊಡ್ತಾ ಇದ್ದೀವಿ. ಈಶ್ವರ್ ಅವ್ರು ಹೇಳ್ತಾರೆ, ಏ ಸಣ್ಣ ಮಗುನ ಮೇಲೂ ಬಿತ್ತ ನಿಮಗೆ ಕಣ್ಣು, ಹೇ ಬಿಡ್ರೋ ಅಂತ ಹೇಳಿ ಕೃಷ್ಣನ ಕರ್ಕೊಳ್ಳೋಕ್ಕೆ ಹೋಗ್ತಾನೆ. ಆಗ ಕಪಿಲ್ಗೆ ಕೋಪ ಬಂದು ಸೈಡಿಗೆ ಹೋಗೋ ಮುದಿಯ ಅಂತೇಳಿ ತಳ್ಳಿಬಿಡ್ತಾನೆ. ಆಗ ಬಾಲ ಬಂದು ಅವ್ರನ್ನ ಹಿಡ್ಕೊತಾನೆ. ಏ ಏನಾಗಿದ್ರು ನಿಮಗೆ? ಕಪಿಲ್ ಹೇಳ್ತಾನೆ, ದಿನದಿಂದ ದಿನಕ್ಕೆ ಕೊಬ್ಬು ಜಾಸ್ತಿ ಆಗ್ತಿದೆ ಆ ಮುದಿಯನಿಗೆ, ಅದಕ್ಕೆ ಸ್ವಲ್ಪ ಇಳಿಸ್ತಾ ಇದ್ದೀನಿ. ಸ್ಟೆಲಾ ಕೇಳ್ತಾಳೆ, ಇವ್ರನ್ನೆಲ್ಲ ಯಾಕೆ ಇಲ್ಲಿ ನಿಲ್ಸ್ಕೊಂಡಿದ್ರ ಅಂತ ಕೇಳಿದಾಗ ರಕ್ಷಿತ್ ಹೇಳ್ತಾನೆ, ನಾವು ಬಾಲ್ ಆಟ ಆಡ್ಬೇಕಾದ್ರೆ ಮಿಸ್ ಆಗಿ ಬಾಲು ಫೋನ್ ಮೇಲೆ ಬಿದ್ದು ಫೋನ್ ಕೆಳಗಡೆ ಬಿದ್ದೋಯ್ತು, ಮೊಬೈಲ್ ಒಡೆದಿರೋದಕ್ಕೆ ಕೃಷ್ಣನಿಗೆ ನೂರು ಬಸ್ಕಿ ಹೊಡಿಬೇಕು ಅಂತ ಶಿಕ್ಷೆ ಕೊಡ್ತಾ ಇದ್ದಾರೆ. ರಕ್ಷಿತ್ ಹೇಳಿದ್ದನ್ನು ಕೇಳಿ ಬಾಲನಿಗೆ ತುಂಬ ಕೋಪ ಬಂದು, ಏ ಮಗು ಕೈಲಿ ಬಸ್ಕಿ ಹೊಡಿಸ್ತಾ ಇದ್ದೀರಾ, ನಿಮಗೇನು ದಯಾದಾಕ್ಷಿಣ್ಯ ಇಲ್ವೇನ್ರೋ? ಕೃಷ್ಣ ಬಾ ಪುಟ್ಟ. ಕೃಷ್ಣನ ಕರ್ಕೊನೋ ಟೈಮಲ್ಲಿ ರಾಣ ಬಂದು ಅಡ್ಡ ಹಿಡ್ದು, ಏ ಇನ್ನೂ ಶಿಕ್ಷೆ ಇನ್ನೂ ಮುಗ್ದಿಲ್ವೋ ಬಾಲ ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ನಿನ್ನ ಶಿಕ್ಷೆನ ಇದ್ರಷ್ಟು ಕೇರ್ ಮಾಡಲ್ಲ ಅಂತ ಕೂದಲನ್ನ ಹಿಡ್ಕೊಂಡು ಹೇಳ್ತಾನೆ. ಕೃಷ್ಣ ಅಂತ ಅವಳನ್ನ ಕರ್ಕೊಳಕ್ಕೆ ಹೋಗೋ ಟೈಮಲ್ಲಿ ಕಪಿಲ್ ಬಂದು ಅವನ್ನ ಜೋರಾಗಿ ತಳ್ಳಿ ಒಬ್ರಿಗೊಬ್ರಿಗೂ ಗಲಾಟೆ ಶುರುವಾಗ್ಬಿಡುತ್ತೆ. ಅದನ್ನು ಕಂಡ ಕೃಷ್ಣನಿಗೆ ತುಂಬ ಕೋಪ ಬಂದು ಬೇಬಿ ಅಂತ ಜೋರಾಗಿ ಕಿರಿಸ್ತಾಳೆ. ಅಲ್ಲಿಗೆ ಜೀವ ಹಾಗೆ rachana ಗಾಬರಿಗೊಂಡು ಬರ್ತಾರೆ. rachana ಕೇಳ್ತಾಳೆ, ಬಾಲ ನೀನು ಯಾಕೆ ಇವ್ರ ಜೊತೆ ಫೈಟ್ ಮಾಡ್ತಾ ಇದ್ದೀರಾ?
ಏನಾಯಿತು ಅಂತ ಕೇಳ್ತಾಳೆ. ಕೃಷ್ಣ ನನಗೋಸ್ಕರ ಅಮ್ಮ ಅಂತ ನಡೆದಿದ್ದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. jeeva ಕೋಪದಿಂದ, ಯಾವನವನು ನನ್ನ ಮಗಳಿಗೆ ಶಿಕ್ಷೆ ಕೊಟ್ಟವನು? ಕಪಿಲ್ ಹೇಳ್ತಾನೆ, ನಾವೇ ಕಣೋ, ಏನಿವಾಗ ತಪ್ಪು ಮಾಡಿದಾಳೆ, ಶಿಕ್ಷೆ ಕೊಡ್ತಾ ಇದ್ದೀವಿ. ಕಪಿಲ್ ಮಾತು ಕೇಳ್ಬಿಟ್ಟು ಜೀವನಿಗೆ ತುಂಬ ಕೋಪ ಬಂದು ಅವನ ಕುತ್ತಿಗೆನ ಹಿಡಿದ್ಬಿಟ್ಟು ಜೋರಾಗಿ ಮೇಲಕ್ಕೆ ಎತ್ತುತ್ತಾನೆ. ರಾಣ ಅಡ್ಡ ಬಂದು ಹೇಳ್ತಾನೆ, ಪ್ರಾಬ್ಲಮ್ನ ಮಾತಾಡಿಕೊಂಡು ಸಾಲ್ವ್ ಮಾಡ್ಕೋಬೋದು ಬ್ರೋ. ರಾಣ ಹಾಗೆ ಹೇಳಿದಾಗ ಅವನ್ನ ಕೆಳಗಡೆ ಬಿಟ್ಬಿಡ್ತಾನೆ. rachana ಎಲ್ರಿಗೂ ಕೇಳ್ತಾಳೆ, ನನ್ನ ಮಗಳು ನಿಮ್ಮ ಮೊಬೈಲ್ನ ಡ್ಯಾಮೇಜ್ ಮಾಡದಿದ್ದರೆ ನೀವು ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು, ಅದನ್ನು ಬಿಟ್ಟು ನಮ್ಮ ಗಮನಕ್ಕೆ ತರದೆ ನೀವು ಹೇಗ್ರಿ ಅವಳಿಗೆ ಶಿಕ್ಷೆ ಕೊಡ್ತೀರಾ? ಆಗ ಈಶ್ವರ್ ಹೇಳ್ತಾರೆ, ನ್ಯಾಯವಾದ ಮಾತು, ನೀವು ಅವರಿಗೆ ಹೇಳಬೇಕಾಗಿತ್ತು. ಕನಕಾಂಬರಿ ಹೇಳ್ತಾಳೆ, ಲಕ್ಷಾಂತರ ರೂಪಾಯಿ ಮೊಬೈಲ್ ಅದು. rachana ಹೇಳ್ತಾಳೆ, ಅದು ಎಷ್ಟೇ ಲಕ್ಷ ಆಗಲಿ, ನೀವು ನಮಗೆ ಇನ್ಫಾರ್ಮ್ ಮಾಡಿದರೆ ಆ ಡ್ಯಾಮೇಜ್ನ ನಾವು ಕಟ್ಕೊಡ್ತಾ ಇದ್ವಿ. ಆಗ ಕಪಿಲ್ ಹೇಳ್ತಾನೆ, ಡ್ಯಾಮೇಜ್ ಆಗಿರೋದು ಬರೀ ಫೋನ್ ಅಲ್ಲ, ಕೋಟ್ಯಾಂತರ ರೂಪಾಯಿ ವ್ಯವಹಾರ. ಕರೆಕ್ಟಾಗಿ ಅಣ್ಣ ಡೀಲ್ ಮಾಡಬೇಕಾದ್ರೇ ಒಡೆದಾಕ್ಬಿಟ್ಲು ಇವಳು ಫೋನನ್ನು. ಆ ನಷ್ಟ ಯಾರು ಕಟ್ಕೊಡ್ತಾರೆ ಇವಾಗ? ಬಿಸ್ನೆಸ್ ವ್ಯವಹಾರ ಯಾವುದ್ರ ಬಗ್ಗೆ ಅಂತ jeeva ಕೇಳಿದಾಗ ರಾಣ ಹೇಳ್ತಾನೆ, ಅದನ್ನು ಕಟ್ಕೊಂಡು ನಿನಗೇನು ಆಗಬೇಕಾಗಿಲ್ಲ ಅಂತ ಹೇಳಿದಾಗ jeeva ಬಾಯಿ ಮುಚ್ತೀಯಾ ಹೇಗೆ? ರಾಣ ಹೇಳ್ತಾನೆ, ಬ್ರೋ ವೈಲೆನ್ಸ್ ಬೇಡ, ನಾನು ಡೀಲ್ ಮಾಡ್ತಾ ಇದ್ದದ್ದು ನಮ್ಮ ಗೋಲ್ಡ್ ಬಿಸ್ನೆಸ್ ಬಗ್ಗೆನೇ. ಆಗ jeeva ಕೇಳ್ತಾನೆ, ಅದರಲ್ಲಿ ನಿನಗೆ ಆಗೋ ಲಾಸ್ ಏನಿದೆ? ರಾಣ ಹೇಳ್ತಾನೆ, what you mean? ನಮ್ಮ ಶ್ರೀವಾರಿ ಜ್ಯುವೆಲರ್ಸ್ಗೆ ಬರಬೇಕಾಗಿರೋ ಒಂದು ಡೀಲು ನಿನ್ನ ಮಗಳಿಂದ ಮಿಸ್ ಆಯಿತು. jeeva ರಾಣನಿ ಕೇಳ್ತಾನೆ, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ಆಗ ರಾಣನಿ ಕೋಪ ಬಂದು, ಏ ಏನು ಹುಚ್ಚಂತರ ಮಾತಾಡ್ತಾ ಇದೀಯಾ? ನಾನು ಶ್ರೀವಾರಿ ಜ್ಯುವೆಲರ್ಸ್ಗೆ ಸಿ ಇ ಒ ಕಣೋ, ಏನೇ ಲಾಸ್ ಆದರೂ ಅದು ನನಗೇನೆ ಅಂತ ಹೇಳಿದಾಗ jeeva ಹೇಳ್ತಾನೆ, ನೀನು ಶ್ರೀವಾರಿ ಜ್ಯುವೆಲರ್ಸ್ಗೆ ಆಫ್ಟರ್ ಆಲ್ ಸಿ ಇ ಒ, ನನ್ನ ಮಗಳು ಅದಕ್ಕೆ ಓನರ್ ಕಣೋ. ನಾನು ಹೇಳಿದ ಕೇಳಿಸ್ತಾ? ನೀನು ಸಿ ಇ ಒ ಆದರೆ ನನ್ನ ಮಗಳು ಕೃಷ್ಣ ಅದಕ್ಕೆ ಓನರ್, ಇವಳ ಹತ್ರ ಕೆಲ್ಸದವ್ ನೀನು, ಎಷ್ಟೇ ಲಾಸ್ ಆದರೂ ಅದು ಇವಳಿಗೆ ಸೇರಿದ್ದು. ರಾಣ ಜೀವನಿಗೆ ಕೇಳ್ತಾನೆ, ಆಸ್ತಿ ಮೇಲೆ ಆಸೆ ಇಲ್ಲ ಆಸೆ ಇಲ್ಲ ಅಂತ ಅಂದ್ಕೊಂಡು ಎಲ್ಲನೂ ನಂದೇ ಅಂತ ಹೇಳ್ತಾ ಇದ್ದೀರಲ್ಲ ಬ್ರೋ. ಅದಕ್ಕೆ jeeva ಹೇಳ್ತಾನೆ, ಈಗಲೂ ಹೇಳ್ತಾ ಇದ್ದೀನಿ, ಯಾವ ಆಸ್ತಿ ಮೇಲೂ ಕಣ್ಣಿಲ್ಲ, ನನಗದು ಬೇಕಾಗೂ ಇಲ್ಲ. ಹಾಗಂದ ಮಾತ್ರಕ್ಕೆ ನನ್ನ ಹೆಂಡ್ತಿಗೆ ಶಿಕ್ಷೆ ಕೊಡೋದಾಗಲಿ ನನ್ನ ಮಗಳಿಗೆ ಶಿಕ್ಷೆ ಕೊಡ್ತೀನಂತ ಯಾರಾದರೂ ಮುಂದೆ ಬಂದರೆ jeeva ಸೋಫಾ ಮೇಲೆ ಹೋಗಿ ಕುತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಸಂಜೀವ ರಾಘವ ಚಂದ್ರನ ನೋಡ್ತೀರ ನೀವುಗಳು, ಆಮೇಲೆ ನೀವು ಯಾರೂ ತಡ್ಕೊಳ್ಳಲ್ಲ. ನಾನು ಮನೆಗೆ ಬಂದಾಗ್ಲಿಂದಾನೇ ಗಮನಿಸ್ತಾ ಇದ್ದೀನಿ, ನನ್ನ ಹೆಂಡ್ತಿ ಹಾಲು ಉಕ್ಸಕ್ಕೆ ಹೋದರೆ ಕುಕ್ಕರ್ ಬ್ಲಾಸ್ಟ್ ಮಾಡಿಸೋದಂತೆ. ಹೋಗಲಿ ಬಿಡಿ, ಸುಮ್ಮನೆ ಇದ್ದರೆ ನಮ್ಮ ಕಬೋರ್ಡಲ್ಲಿ ಹಾವು ಬರುತ್ತೆ, ಅದನ್ನು ಬಿಟ್ಟಾಕು ಅಂತ ಅಂದರೆ ನಮ್ಮ ಮೇಲೆ ಅಟ್ಯಾಕ್ ಆಗುತ್ತೆ. ಎಲ್ಲ ಇವನ ಅನ್ನುವಷ್ಟರಲ್ಲಿ ಒಂದು ಗೊಂಬೆ ಬಂದು ನನ್ನ ಮಗಳನ್ನ ಹೆದರಿಸುತ್ತೆ. ಇದೆಲ್ಲವೂ ಆಕಸ್ಮಿಕನಾ? ಹಾಂ ಅಲ್ಲ, ಇದು ಟಾರ್ಗೆಟೆಡ್ ಅಟ್ಯಾಕ್ಸ್. ಇದ್ರ ಹಿಂದೆ ಯಾರಿದ್ದಾರೆ ಅಂತ ನನಗೆ ಗೊತ್ತಾಗಬೇಕು. ನನಗೆ ದೇವ್ರೇ, ನನಗೆ ಈ ಭೂಮಿ ಮೇಲೆ ಯಾಕಪ್ಪ ಹುಟ್ಟಿಸ್ದೆ, ಆದಷ್ಟು ಬೇಗ ನನ್ನ ಮೇಲೆ ಕರ್ಕೊ ಅನ್ನೋ ಲೆವೆಲ್ಲಿಗೆ ಕಿರುಕುಳ ಕೊಟ್ಬಿಡ್ತೀನಿ. ಕೋಪದಿಂದ ಸೋಫಾದಿಂದ ಎದ್ದು ಆಸ್ತಿನ ಎಂಜಾಯ್ ಮಾಡ್ಕೋತೀರಾ ಮಾಡ್ಕೊಳ್ಳಿ, ಹಣದ ಮೇಲೆ ಉರುಳಾಡ್ತೀರಾ ಉರುಳಾಡ್ಕೊಳ್ಳಿ, ನಿಮ್ಮ ಆಟಗಳೆಲ್ಲ ಅಲ್ಲಿಗೆ ನಿಲ್ಲಿಸ್ಕೊಂಡ್ಬಿಡ್ಬೇಕು. ಅದನ್ನು ಬಿಟ್ಟು ನನ್ನ ಹೆಂಡತಿ ತಂಟೆಗಾಗಲಿ, ನಾನು ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡೋ ನನ್ನ ಮಗಳ ತಂಟೆಗೆ ಏನಾದರೂ ಬಂದರೆ ನಿಂತ ಜಾಗದಲ್ಲೇ ಕಂಬ ನೆಟ್ಟಂಗೆ ನೆಟ್ಟುಬಿಡ್ತೀನಿ ಒಬ್ಬೊಬ್ಬರನ್ನು. jeeva ಹಾಗೆ ಹೇಳ್ತಿದ್ದಂಗೆ ಮನೆಯವ್ರಿಗೆಲ್ಲ ತುಂಬ ಶಾಕ್ ಆಗುತ್ತೆ. ಆಗ jeeva ಬೇಬಿ ಬಾ ಅಂತ ಅವ್ರನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.